ಹಲವಾರು ರೀತಿಯ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರುತ್ತಿರುವಂತಹ ಹೊಸಕೋಟೆ ರೋಟರಿ ಸೆಂಟ್ರಲ್ನ 20ನೇ ಅಧ್ಯಕ್ಷರಾಗಿ ಹೊಸಕೋಟೆ ತಾಲೂಕಿನ ಕೊಳತೂರು ಗ್ರಾಮದ ವಕೀಲರು ಹಾಗೂ ಸಮಾಜ ಸೇವಕರಾದಂತಹ ಕೆವಿ ಸುಬ್ರಹ್ಮಣಿರವರು ಪದಗ್ರಹಣವನ್ನು ಮಾಡಿದರು. ಹೊಸಕೋಟೆ ನಗರದ ಖಾಸಗಿ ಸಭಾಭವನದಲ್ಲಿ ನಡೆದಂತಹ ಪದವಿ ಸ್ವೀಕಾರ ಸಮಾರಂಭದಲ್ಲಿ ರೋಟರಿ ಡಿಸ್ಟಿಕ್ ಗವರ್ನರ್ ಆದಂತಹ ಡಿಜಿಇ ರೋಟರಿಯನ್ ಅನಿಲ್ ಗುಪ್ತಾ ಅವರ ಅಧ್ಯಕ್ಷತೆಯಲ್ಲಿ ಸುಬ್ರಹ್ಮಣ್ಯರವರು ಪದವಿ ಸ್ವೀಕಾರವನ್ನು ಮಾಡಿದರು. ಇನ್ನು ಇದೇ ಸಮಾರಂಭದಲ್ಲಿ Rotary IT corridor Kolar zone mentor ಆದಂತಹ Rotarian DS Rajkumar, zone secretary Rotarian Shivakumar, district secretary Rotarian Ravindranath, director of economic and CD Rotarian AM Lakshminarayana, zone chairman Rotarian Doctor Muralidhar, ZDE and conference chairperson ಆದಂತಹ Rotarian SV Sudhakar, assistant governor Rotarian Ramakrishnappa, DG zone head Rotarian Ramachandrappa V ಸೇರಿದಂತೆ ಹೊಸಕೋಟೆಯ ರೋಟರಿಯ ಎಲ್ಲ ಸದಸ್ಯರು ಕೂಡ ಹಾಜರಿದ್ದು ಸುಬ್ರಹ್ಮಣಿರವರ ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಇನ್ನು 2024-25ನೇ ಸಾಲಿನ ಹೊಸಕೋಟೆ ರೋಟರಿ ಸೆಂಟ್ರಲ್ಗೆ ಅಧ್ಯಕ್ಷರಾಗಿದ್ದಂತಹ ರೋಟರಿಯನ್ ಎಂ ಮುನಿರಾಜುರವರ ಅಧ್ಯಕ್ಷತೆಯಲ್ಲಿ ಮಾಡಿದ ಸೇವಾ ಕಾರ್ಯಗಳ ಬಗ್ಗೆ ಸೆಕ್ರೆಟರಿ ಆದಂತಹ ರೋಟರಿಯನ್ ಬಚ್ಚಣ್ಣನವರು ವಾರ್ಷಿಕ ವರದಿಯನ್ನು ಮಂಡಿಸುವುದರ ಮೂಲಕ ಕಳೆದ ಒಂದು ವರ್ಷದಲ್ಲಿ ರೋಟರಿಯನ್ ಎಂ ಮುನಿರಾಜುರವರ ಅಧ್ಯಕ್ಷತೆಯಲ್ಲಿ ಸಾಕಷ್ಟು ಸೇವಾ ಕಾರ್ಯಗಳನ್ನು ಮಾಡಿದ್ದು ಸಾಕಷ್ಟು ಮಾದರಿಯಾಗಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಹಾಗೂ ಸೇವಾ ಕಾರ್ಯಗಳನ್ನು ನೂತನ ಅಧ್ಯಕ್ಷರಾದ ಕೆವಿ ಸುಬ್ರಹ್ಮಣಿರವರ ಅಧ್ಯಕ್ಷತೆಯಲ್ಲಿ ಮಾಡಲಿದ್ದೇವೆ ಎಂಬ ವಿಶ್ವಾಸವನ್ನು ಸಹ ವ್ಯಕ್ತಪಡಿಸಿದರು. ಇನ್ನು ಇದೇ ಒಂದು ಕಾರ್ಯಕ್ರಮದಲ್ಲಿ ನೂತನ ಸದಸ್ಯರಿಗೆ ಸದಸ್ಯತ್ವ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹೊಸಕೋಟೆ ರೋಟರಿ ಸೆಂಟ್ರಲ್ ವತಿಯಿಂದ ಪ್ರತಿಭಾ ಪುರಸ್ಕಾರವನ್ನು ಪ್ರದಾನ ಮಾಡಲಾಯಿತು. ಅಷ್ಟೇ ಅಲ್ಲದೆ ಕಳೆದ ಹಲವಾರು ದಶಕಗಳಿಂದ ಹೊಸಕೋಟೆ ರೋಟರಿ ಸೆಂಟ್ರಲ್ ವತಿಯಿಂದ ಮಾಡಿರುವಂತಹ ಸಾಮಾಜಿಕ ಸೇವಾ ಕಾರ್ಯಗಳ ಬಗ್ಗೆ IT corridor Kolar zone mentor ಆದಂತಹ ರೋಟರಿಯನ್ DS Rajkumar ಹಾಗೂ ಡಿಸ್ಟಿಕ್ ಗವರ್ನರ್ ಡಿಜಿಇ ರೋಟರಿಯನ್ ಅನಿಲ್ ಗುಪ್ತಾರವರು ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು. ನೂತನ ಅಧ್ಯಕ್ಷರಿಗೆ ಶುಭವನ್ನು ಹಾರೈಸಿದರು.
Rotary 20th installation for Rotary Hoskote Central, and we got the new president installed. This is the yearly practice of Rotary where the leadership changes. The new leader comes and with the new ideas, new plans. The whole team had done a great jobs. They have tried to do many projects together and touched many lives, including school scholarships, school children, encouragement in the field of literacy, health, and environment. And the new team is going to continue and take the projects forward and do many more new ideas, new projects, with the ultimate objective of touching lives to the community around and to the humanity and do best to the society as a very clear example of service above self. Thank you.
ಹೊಸಕೋಟೆ ರೋಟರಿ ಸೆಂಟ್ರಲ್ ಇನ್ಸ್ಟಾಲೇಷನ್ ಕಾರ್ಯಕ್ರಮಕ್ಕೆ ನಮ್ಮ DGE Anil Gupta sir, next ಅವರು DG ಅವರು 26, 27 DG ಆಗ್ತಾ ಇದ್ದಾರೆ. ಈಗ ಶ್ರೀಧರ್ ಅವರು ಇದ್ದಾರೆ DG ಆಗಿ. ಇವತ್ತು ಆ 20ನೇ ಅಧ್ಯಕ್ಷರ ಅಧಿಕಾರ ಸ್ವೀಕರಣೆ ಮಾಡಿದಾರಂತ KV Subrahmanya ಅವರಿಗೆ ಮತ್ತು ನಮ್ಮ ರೋಟರಿ ಕ್ಲಬ್ಬಿನ ಎಲ್ಲ ಸದಸ್ಯರಿಗೆ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಕಾರ್ಯಕ್ರಮ ನಮ್ಮದು ರೊಟೀನಲ್ಲಿ ಪ್ರತಿ ವರ್ಷವೂ ಪದಗ್ರಹಣಗಳಿರ್ತದೆ. ಒಂದು ವರ್ಷ ಒಬ್ಬ ಅಧ್ಯಕ್ಷರಿಗೆ ಅವಕಾಶ ಇರ್ತೈತೆ. ಲಾಸ್ಟ್ ಇಯರ್ ನಾನು ಝೋನ್ ಗವರ್ನರ್ ಆಗಿದ್ದೆ, ಈ ಸರಿ ಝೋನ್ ಮೆಂಟರ್ ಆಗಿದ್ದೀನಿ. ಲಾಸ್ಟ್ ಇಯರ್ ಭಾರಿ ಸಕ್ಸಸ್ಫುಲ್ ನಮಗೆ. ಕೋಲಾರ ಝೋನಿಂದ 12 ಕ್ಲಬ್ಗಳು ವಿಶೇಷವಾಗಿ ಎಲ್ಲರೂ ಪ್ರಾಜೆಕ್ಟ್ ಮಾಡಿ ಎಲ್ಲ ಅವಾರ್ಡ್ಸ್ ತೊಗೊಂಡಿದ್ದಾರೆ. Is a toppest in awards in Kolar zone. ನಾವು ಎಕ್ಸಲೆನ್ಸಿ ಅವಾರ್ಡ್ಸು 121 ಜನಕ್ಕೆ, ಟೀಚರ್ಸ್ಗೆ ಅವಾರ್ಡ್ಸ್ ಕೊಟ್ವಿ. ಮತ್ತು ವಿಶೇಷವಾಗಿ ನಾಲ್ಕು ಜನ ಮಕ್ಕಳಿಗೆ ಹಾರ್ಟ್ ಪ್ರಾಬ್ಲಮ್ಗೆ ಶಸ್ತ್ರಚಿಕಿತ್ಸೆಗೆ ನಮ್ಮ ವಾಕ್ಟರ್ ನರೇಂದ್ರ ಅವರು ಒಂದು 70,000 ರೂಪಾಯಿ, ಅವ್ರ ಶ್ರೀಮತಿಯವರ ಹೆಸರಿನಲ್ಲಿ 70,000, 1,40,000 ರೂಪಾಯಿನ ನಮ್ಮ ಚಿಲ್ಡ್ರನ್ಸ್ ಹಾರ್ಟ್ ಸ್ಪೆಷಲಿಸ್ಟಿಗೆ ನಾವು ಆಪ್ರೇಷನ್ ಕೊಟ್ಟಿದ್ದೀವಿ. ಅನೇಕ ಕಾರ್ಯಕ್ರಮಗಳನ್ನ ನಾನು GKBM ಶಾಲೆಯಲ್ಲಿ ಗೌರವ ಅಧ್ಯಕ್ಷನಾಗಿದ್ದೀನಿ. ಸುಮಾರು ನಾನು ಗಾರ್ಡನ್ ಸಿಟಿ ಯೂನಿವರ್ಸಿಟಿಯಿಂದ 1.25 ಕೋಟಿ ರೂಪಾಯಿನ ನಾನು MLA ಅವರು ಮತ್ತು ಬಚ್ಚೇಗೌಡರ ಕಡೆಯಿಂದ ಅವ್ರನ್ನ ಕೋರಿಕೆ ಮಾಡಿಕೊಂಡಾಗ ಅವರು free cost, not CSR fund, ಅವ್ರ ಓನ್ ಫಂಡಲ್ಲಿ ಕೊಟ್ಟರು. ಅವರು ಒಂದು ಹಳ್ಳಿನಲ್ಲಿ ಓದಿರ್ತಕ್ಕಂಥವ್ರು. ಅದಕ್ಕೆ ನಾನು ಕಟ್ಕೊಡ್ತೀನಿ ಸರ್ಕಾರಿ ಶಾಲೆಗೆ ಅಂತೇಳಿ. ಈಗ ವಿಪ್ರೋದವರು ನಾಲ್ಕು ಬಿಲ್ಡಿಂಗ್ ಕಟ್ಕೊಡ್ತಾ ಇದ್ದಾರೆ. ಮತ್ತು ನಿಪ್ಪೋನ್ ಎಕ್ಸ್ಪ್ರೆಸ್ ಅವರು 1 ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ಕೊಟ್ಟಿದ್ದಾರೆ. GKBMS ಶಾಲೆ ಇಂಗ್ಲೀಷ್ ಮೀಡಿಯಂ ಆಗ್ಬೋದು. ಸುಮಾರು 821 ಜನ ಇದ್ದಾರೆ ಶಾಲೆಗೆ. ಯಾರು ಬೇಕಾದರೂ ನೀವು ಕೂಡ ಅನೌನ್ಸ್ ಮಾಡಿ. ಫ್ರೀ, ಎಲ್ಲ ಫ್ರೀ ಕೊಡ್ತಾ ಇದ್ದೀವಿ. ಇಂಗ್ಲೀಷ್ ಮೀಡಿಯಮ್ಮು ಫ್ರೀ LKGಯಿಂದ ಏಯ್ತ್ ಸ್ಟ್ಯಾಂಡರ್ಡ್ಗೂ ಇದೆ. ನೆಕ್ಸ್ಟ್ ನಾವು ಶಾಸಕರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, 10ನೇ ಕ್ಲಾಸ್ವರೆಗೂ ಮಾಡಿ ಅಂತ. ನಮ್ಮೆಲ್ಲ ಹೊಸಕೋಟೆ ರೋಟರಿ ಸೆಂಟ್ರಲ್ ಪರವಾಗಿ ಒಳ್ಳೆ ಕಾರ್ಯಕ್ರಮ ನಡೆಸಲಿ ಅಂತೇಳಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನೂತನ ಅಧ್ಯಕ್ಷರಿಗೆ ಅವ್ರು ಅಡ್ವೊಕೇಟ್ ಆಗಿರೋದ್ರಿಂದ ತುಂಬ ಬ್ಯುಸಿ ಇರ್ತಾರೆ. ಬಟ್ ನಾವು ಪೂರ ಸಪೋರ್ಟ್ ಮಾಡಿ ಅವ್ರಿಗೆ ಅಧ್ಯಕ್ಷರು ಮಾಡಿದ್ದೀವಿ. ತುಂಬ ಜನನ ಅವರು ಎಂಗೇಜ್ ಮಾಡ್ತೀನಿ ಅಂತ ಹೇಳಿದ್ರೆ, ಬಟ್ ಪ್ರಾಜೆಕ್ಟ್ಗಳಿಗೆ ನಮ್ಮ DG ಅವರು ಅನಿಲ್ ಗುಪ್ತಾ ಅವರು ಹೇಳಿದ್ದು ಅದನ್ನೇ, ಪ್ರಾಜೆಕ್ಟ್ ಮಾಡಬೇಕು, ಇಂಪಾರ್ಟೆಂಟು. ಪ್ರಾಜೆಕ್ಟ್ ಮಾಡೋದಕ್ಕೆ ಎಲ್ಲ ಅವಕಾಶಗಳನ್ನು ಮಾಡಿಕೊಡ್ತೀನಿ ಅಂತೇಳಿ ಅವ್ರಿಗೆ ಅಭಿನಂದಿಸ್ತೇನೆ.
ಇನ್ನು ರೋಟರಿಗೆ ನೂತನವಾಗಿ ಅಧ್ಯಕ್ಷರಾದಂತಹ ರೋಟರಿಯನ್ ಕೆವಿ ಸುಬ್ರಹ್ಮಣ್ಯರವರು ಮಾತನಾಡಿ, ನೂತನ ಅಧ್ಯಕ್ಷರಾಗಿ ಎಲ್ಲ ಸದಸ್ಯರು ವಿಶ್ವಾಸವಿಟ್ಟು ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷ ಸ್ಥಾನ ಎನ್ನುವುದು ದೊಡ್ಡ ಜವಾಬ್ದಾರಿಯುತ ಕೆಲಸವಾಗಿದ್ದು, ನನ್ನ ಅವಧಿಯಲ್ಲೂ ಸಹ ಮತ್ತಷ್ಟು ಸೇವಾ ಚಟುವಟಿಕೆಗಳನ್ನು ನಿರಂತರವಾಗಿ ಮಾಡುತ್ತೇನೆ. ಎಲ್ಲ ಸದಸ್ಯರ ಸಹಕಾರ ಕೂಡ ನನಗೆ ಅತ್ಯಗತ್ಯವಾಗಿದೆ ಎಂದು ನೂತನ ಅಧ್ಯಕ್ಷ ರೋಟರಿಯನ್ ಕೆವಿ ಸುಬ್ರಹ್ಮಣ್ಯರವರು ತಿಳಿಸಿದರು.
ಹೊಸಕೋಟೆ ರೋಟರಿ ಸೆಂಟ್ರಲ್ ಏನಿದೆ, ಇದನ್ನ ಸಂಸ್ಥೆ ಇದನ್ನ ಹುಟ್ಟಿ ಈಗ ಬೆಳೆಸಿದಂಥವ್ರು ಭಾಳ ಹಿರಿಯರಿದ್ದಾರೆ ಹೊಸಕೋಟೆಯಲ್ಲಿ.
ನಾನು ಒಂದಷ್ಟು ಜನದ್ದು ಕೇಳ್ಪಟ್ಟೆ. ನಮ್ಮ ವಕೀಲರಾದಂಥ ನಮ್ಮ ರಾಮಚಂದ್ರಪ್ಪ ಸರ್ ಇದ್ದಾರೆ, ಇದೇ ಹೊಸಕೋಟೆ ನಿವಾಸಿಗಳಾದಂಥವ್ರು, ಮತ್ತು ಡಾಕ್ಟರ್ ರಾಮಚಂದ್ರ ರೆಡ್ಡಿ ಅಂತ ಅವರೊಬ್ಬರು, ಮತ್ತು ಸಿದ್ದೇಶಪ್ಪನವರು ಅಂತೇಳಿ ಪೆಸ್ಟಿಸೈಡ್ಸು ಅವರು ಕೂಡ ಹೊಸಕೋಟೆ ಭಾಳ ಹಿರಿಯರು ಅವರೆಲ್ಲ. ಅವರು ಈ ಸಂಸ್ಥೆಯನ್ನು ಹುಟ್ಟಿ ಬೆಳೆಸಿದಂಥದ್ದು ಹೊಸಕೋಟೆಯಲ್ಲಿ. ಆ ನಿಟ್ಟಿನಲ್ಲಿ ಏನು ನೆಕ್ಸ್ಟ್ ದಿನಗಳಲ್ಲಿ ಬಂದಂಥವ್ರು, ಈ ರೋಟರಿ ಬಗ್ಗೆ ಆಸಕ್ತಿ ತೋರಿದಂಥವ್ರು ಎಲ್ಲರೂ ಕೂಡ ಅವರ ಒಂದು ಎಷ್ಟು ಅವರಲ್ಲಿ ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೆ ಸಂಸ್ಥೆನ ಬೆಳೆಸ್ತಾ ಬಂದಿದ್ದಾರೆ ರೋಟರಿ ಸಂಸ್ಥೆನ. ಅದರಿಂದ ಒಂದು ಸೇವಾ ಮನೋಭಾವ, ಈ ರೋಟರಿ ಸಂಸ್ಥೆ ಅಂದರೆ ಸೇವಾ ಮನೋಭಾವ ಕಾಳಜಿ ಇರ್ತಕ್ಕಂಥ ವ್ಯಕ್ತಿಗಳು ಇಲ್ಲಿ ಅಧ್ಯಕ್ಷರುಗಳಾಗಿ ಕಾರ್ಯನಿರ್ವಹಿಸ್ಕೊಂಡು ಬಂದಿದ್ದಾರೆ. ಅದಕ್ಕೆ ಸಂಪೂರ್ಣವಾದ ಸಹಕಾರನ ಸದಸ್ಯರುಗಳು ಕೊಟ್ಟಿದ್ದಾರೆ, ಕಾರ್ಯಕಾರಿ ಮಂಡಳಿ ಸಹಕಾರ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಈಗ ನಾನು ಈ ರೋಟರಿ ಸಂಸ್ಥೆಗೆ 3-4 ವರ್ಷಗಳ ಹಿಂದೆ ನಮ್ಮ LG Lakshman ಗೌಡರು ಒಂದು ಇದರಲ್ಲಿ ಬಂದಾಗ ಆ ನಂತರದ ದಿನಗಳಿಂದ ನೋಡ್ತಾ ಬಂದಿದ್ದೀನಿ, ಅವರ ಆದಿಯಾಗಿ ನೋಡ್ತಾ ಬಂದೆ. ಆ ನಂತರದ ದಿನಗಳಲ್ಲಿ ನಮ್ಮ ಇವರು ಟೆಕ್ಸ್ಮೋ ವೆಂಕಟೇಶ್ ಅವರು ಅಧ್ಯಕ್ಷರಾಗಿದ್ದರು. ನಮ್ಮ LG Lakshman ಗೌಡರು ಆದ ನಂತರ ಆಮೇಲೆ ವೆಂಕಟೇಶ್ ಅವರಾಗಿದ್ದರು. ಆ ನಂತರ ಮೊನ್ನೆ ಲಾಸ್ಟು ಇದರಲ್ಲಿ ನಮ್ಮ ಮುನ್ರಾಜ್ ಅವರು ಆಗಿದ್ದರು. ಎಲ್ಲವನ್ನು ನೋಡಿದಾಗ ಇಲ್ಲಿ ಎಫೆಕ್ಟಿವ್ ಆಗಿ ಒಂದು ಸಮಾಜಮುಖಿ ಕಾರ್ಯಗಳಲ್ಲಿ ಎಲ್ಲರೂ ಅಧ್ಯಕ್ಷರುಗಳು ತೊಡಗಿಸ್ಕೊಂಡಿರೋದನ್ನು ಕಂಡೆ. ಹಾಗಾಗಿ ನನಗೆ ಅವರು ಹಿಂದೆನೇ ನಾನು ಕೇಳ್ಪಟ್ರು, ಹೋದ ಸರಿನೇ ನನ್ನನ್ನು ಕೇಳಿದರು. ನಾನು ಇಲ್ಲ ಹಿರಿಯರಾಗ್ರಿ, ಆ ನಂತರ ನಾನು ತಗೊಳ್ತೀನಿ ಅಂತ ಹೇಳಿದ್ದೆ. ಆ ಪ್ರಕಾರವಾಗಿ ಈ ಸರಿ ಜವಾಬ್ದಾರಿ ತಗೊಂಡಿದ್ದೀನಿ. ಈ ಜವಾಬ್ದಾರಿ ತಗೊಳ್ಳೋದು ಅಂತಂದರೆ ಇದು ನಾನು ಅಧ್ಯಕ್ಷ ಅಂತ ಹೇಳ್ಕೊಂಡು ಓಡಾಡೋಂಥದ್ದಲ್ಲ ಇದು. ದಯವಿಟ್ಟು ತಾವು ಇದನ್ನು ಅಧ್ಯಕ್ಷ, ರೋಟರಿ ಅಧ್ಯಕ್ಷ ಅಂತದ್ದು ಜವಾಬ್ದಾರಿ ತಗೊಳ್ಳೋಂಥ ಕೆಲಸ. ಏನು ಜವಾಬ್ದಾರಿ ಅಂತಂದರೆ ನಾವು ಸಮಾಜಮುಖಿ ಕಾರ್ಯಗಳನ್ನು ಮಾಡಬೇಕಾಗತ್ತೆ, ಸೇವಾ ಮನೋಭಾವ ಇರಬೇಕಾಗತ್ತೆ. ಹಾಗಾಗಿ ನಮಗೆ ನಮ್ಮ ಸದಸ್ಯರು ಸಾಕಷ್ಟು ನಮಗೆ ಬೆಂಬಲ ಇದೆ. ತಾವಿವತ್ತು ಗಮನಿಸಿದ್ರಿ ನಮ್ಮ ಒಂದು ಈ ಕಾರ್ಯಕ್ರಮದಲ್ಲಿ ನಮ್ಮ ಸದಸ್ಯರು ಎಷ್ಟು ನಮಗೆ ಬೆಂಬಲವಾಗಿ ನಿಂತಿದ್ದಾರೆ ಅನ್ನೋದು. ನಮ್ಮ ಸದಸ್ಯರ ಅವರೆಲ್ಲರ ಜೊತೆ ಚರ್ಚೆ ಮಾಡಿ ನಾವು ಒಂದಷ್ಟು ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅನ್ನೋದು ಆಸೆ ಇದೆ. ಒಂದು ಆರೋಗ್ಯ ಒಂದು ತಪಾಸಣೆಗಳ ವಿಷಯ ಆಗಿರ್ಬೋದು, ಗಿಡ ನೆಡುವ ಕಾರ್ಯಕ್ರಮಗಳಾಗಿರ್ಬೋದು, ನಂತರ ಶಾಲಾ ಒಂದು ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಸಹಾಯ ಮಾಡೋಂಥದ್ದಾಗಿರ್ಬೋದು. ಈ ನಿಟ್ಟಿನಲ್ಲಿ ನಾವು ಕೆಲಸಗಳು ಮಾಡಬೇಕು ಅನ್ನೋ ಆಸೆ ನಮ್ಮಲ್ಲಿದೆ. ನಮ್ಮ ಜೊತೆಗೆ ನಮ್ಮ ಹೊಸಕೋಟೆ ಟೌನಲ್ಲಿ ತಾವು ಗಮನಿಸಿರ್ಬೋದು, ತಾವು ಒಂದು ಕೆಂಪಣ್ಣ ನರ್ಸಿಂಗ್ ಹೋಮ್ ಅಂತ ಮೇಯ್ನ್ ರೋಡಲ್ಲಿದೆ. ಅದರಲ್ಲಿ ನಮ್ಮ ರೋಟರಿ ಸಂಸ್ಥೆಯಿಂದ ನಮ್ಮ ಲಕ್ಷ್ಮಣಗೌಡರು ಅಧ್ಯಕ್ಷರಾಗಿದ್ದಾಗ ರೋಟರಿ ಸಂಸ್ಥೆಯಿಂದ ಡಯಾಲಿಸಿಸ್ ಮಿಷನ್ಸನ್ನೇ ನಾವು ಹಾಕ್ಸ್ಕೊಟ್ಟಿದ್ದೀವಿ. ಅಲ್ಲಿ ಭಾಳಷ್ಟು ಸುಮಾರು ಒಂದು 30-35 ಲಕ್ಷ ಖರ್ಚಲ್ಲಿ ಡಯಾಲಿಸಿಸ್ ಮಿಷಿನ್ಸ್ ಹಾಕಿದೆ. ಅದರಿಂದ ಏನು ಜನಗಳಿಗೆ ಉಪಯೋಗ ಆಗ್ತಾ ಇದೆ ಅಂತಂದರೆ, ಅವರು ಪ್ರೈವೇಟಲ್ಲಿ ಹೋದಾಗ ಡಯಾಲಿಸಿಸ್ಗೆ ಸಾಕಷ್ಟು ಹಣ ವ್ಯಯ ಆಗ್ತಾ ಇತ್ತು. ಈ ನಮ್ಮದೇ ಮಿಷಿನ್ಗಳು ಕೊಟ್ಟಿರೋದ್ರಿಂದ, ರೋಟರಿ ಸೆಂಟ್ರಲ್ಲಿಂದ ಮಿಷಿನ್ಸ್ ಕೊಟ್ಟಿರೋದ್ರಿಂದ ಹಾಸ್ಪಿಟ್ಲಲ್ಲಿ ಭಾಳ ಕಡಿಮೆ ಕಾಸ್ಟಲ್ಲಿ ಇವತ್ತು ಡಯಾಲಿಸಿಸನ್ನು ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ ರೋಗಿಗಳು, ಪೇಷಂಟ್ಗಳು, ಡಯಾಲಿಸಿಸ್ ಅವಶ್ಯಕತೆ ಇರೋಂಥವ್ರು. ಆ ಥರ ಒಂದು ಸಮಾಜಮುಖಿ ಕಾರ್ಯಗಳನ್ನು ನಾವು ಮಾಡಬೇಕು ಅನ್ನೋದು ಆಸೆ ನಮ್ಮಲ್ಲಿ ರೋಟರಿ ಸಂಸ್ಥೆಯಲ್ಲಿ ಇದೆ. ಹಾಗಾಗಿ ಎಲ್ಲರ ಸಹಕಾರ ಇದೆ ನಮಗೆ.
ಹಾಗಾಗಿ ತಾವು ಕೂಡ ತಮ್ಮ ರೋಟರಿ ಸಂಸ್ಥೆಯ ಯಾವುದೇ ಕಾರ್ಯಗಳ ಒಂದು ವಿಷಯದಲ್ಲಿ ತಾವು ಮಾಧ್ಯಮದವರು ಪ್ರಮುಖ ಪಾತ್ರವನ್ನು ವಹಿಸುವಂಥದ್ದು, ತಾವು ಕೂಡ ನಮಗೆ ಸಹಕಾರಿಗಳಾಗಿರ್ರಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ, ನನಗೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ ನಮ್ಮ ಎಲ್ಲ ರೋಟೋರಿಯನ್ಸ್ಗೆ, ನಮ್ಮ ಸದಸ್ಯರ ಆದಿಯಾಗಿ ನಮ್ಮ ಎಲ್ಲ ಜನತೆಗೆ ನಾನು ಒಂದು ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಕೋರ್ತೇನೆ.